ಮಕ್ಕಳು ಸ್ವಚ್ಛತೆಯೊಂದಿಗೆ ಆರೋಗ್ಯವನ್ನ ಕಾಪಾಡಿಕೊಳ್ಬೇಕು: ಡಾಕ್ಟರ್ ಮಂಜುನಾಥ್ ಬ್ಯಾಲಹುಣಸಿ. ಹೌದು, ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಗುದ್ನೆಪ್ಪನ ಮಠ ಮಠದಲ್ಲಿರುವ ಮೊರಾರ್ಜಿ ವಸತಿ ನಿಲಯ ಕಾಲೇಜಿನ ಪ್ರಥಮ ಮತ್ತು ದ್ವಿತೀಯ ಪಿಯುಸಿ ಮಕ್ಕಳಿಗೆ ಜಂತು ಹುಳು ನಿವಾರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಡಾಕ್ಟರ್ ಮಂಜುನಾಥ್ ಬ್ಯಾಲಹುಣಸಿ, ಮುಖ್ಯ ಆಡಳಿತ ವೈದ್ಯಾಧಿಕಾರಿಗಳು ಇವರು ಆಲ್ಬೆಂಡಾಜೋಲ್ ಮಾತ್ರೆ ನೀಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಜಂತು ಹುಳು ಉಂಟಾಗಲು ಕಾರಣಗಳೆಂದರೆ ಅಶುಚಿತ ನೀರು ಅಥವಾ ಆಹಾರವನ್ನು ಸೇವಿಸುವುದು, ಬೇಯಿಸದ ಮಾಂಸವನ್ನ ತಿನ್ನುವುದು, ಸರಿಯಾಗಿ ಕೈಗಳನ್ನು ತೊಳೆಯದೇ ಇರುವುದು, ಅನುಚಿತ ನೈರ್ಮಲ್ಯ, ಆಟದ ಮೈದಾನದಲ್ಲಿನ ಸೂಕ್ಷ್ಮ ಜೀವಿಗಳು, ಮಣ್ಣಿನಲ್ಲಿರುವಂತಹ ಪರಾವಲಂಬಿ ಮೊಟ್ಟೆಗಳಂತಹ ಸೂಕ್ಷ್ಮಾಣುಗಳು ಮೇಲ್ಮೈಯನ್ನ ಸಂಪರ್ಕಿಸಿ ಮಕ್ಕಳಲ್ಲಿ ಹೆಚ್ಚಾಗಿ ಜಂತುಹುಳಿನ ಸಮಸ್ಯೆ ಕಾಣಿಸ್ತದೆ. ಇದರ ಲಕ್ಷಣಗಳೆಂದರೆ ಪದೇ ಪದೇ ಭೇದಿ ಕಾಣಿಸಿಕೊಳ್ಳೋದು, ಕೆಟ್ಟ ಉಸಿರಾಟ, ವಾಂತಿ, ತಲೆನೋವು, ಕಣ್ಣಿನ ಕೆಳಗೆ ಡಾರ್ಕ್ ಸರ್ಕಲ್, ಸದಾ ಹೊಟ್ಟೆ ಹಸಿವು, ಇದ್ದಕ್ಕಿದ್ದ ಹಾಗೆ ದೇಹದ ತೂಕ ಕುಸಿಯುವುದು ಇವು ಮಕ್ಕಳಲ್ಲಿ ಜಂತು ಹುಳಾಗಿದ್ದರೆ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವ ಲಕ್ಷಣಗಳಾಗಿವೆ. ಆದ್ದರಿಂದ ಮಕ್ಕಳು ಸ್ವಚ್ಛತೆಯೊಂದಿಗೆ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಕೃಷ್ಣಮೂರ್ತಿ ಗಾಂಧಾರಿ, ಪ್ರಿನ್ಸಿಪಾಲ್ ಬನ್ನಪ್ಪ ಸಿ, ಪರಮೇಶ್ವರ್ ಪತ್ತಾರ್, ರಾಜು ಸರ್, ಚನ್ನಬಸಯ್ಯ ಸರಗಣಚಾರ, ಹಿರಿಯ ಮೇಲ್ವಿಚಾರಕರು ಕಾಳಪ್ಪ ಕುಮಾರ್, ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಐಶ್ವರಿ ಬಾಂಡಿ, ಆಶಾ ಕಾರ್ಯಕರ್ತರು ಹಾಗೂ ಇನ್ನಿತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Chennaiah Hiremath, N K S T V four news bureau, Kukanur.